ಪ್ರಪಂಚದಲ್ಲಿ ಬೇರೆ ಎಲ್ಲೂ ಕೊಲೆ ಆಗಿಲ್ವಾ?
ಇಂಡಿಯಾದಲ್ಲಿ ಇದೇ ಫಸ್ಟ್ ಮಾಡ್ರಾ?
ಏಯ್ ಇರ.
ಇಂಡಿಯಾದಲ್ಲಿ ಇದೇ ಫಸ್ಟ್ ಮಾಡ್ರಾ? ಫಸ್ಟ್ ಮಾಡ್ರಾ? ಇಡೀ ಇಂಡಿಯಾದಲ್ಲಿ ಇದೇ ಫಸ್ಟ್ ಮಾಡ್ರೇನ್ರಿ? ಫಸ್ಟ್ ಮಾಡ್ರಾ?
ಇರೋ ಚೀನಾ, ಇರೋ, ಮಾತಾಡೋದ್ ಬೇಡ, ಅಲ್ಲಿಗೆ ಬಂದ್ಬಿಡ್ಲೇನಾ?
ಹೇಳಿ. ಅಲ್ಲ, ಇದೊಂದೇ ಮಲ್ಡ್ರಾಗಿದ್ರೆ ನಾವೇ ನಮ್ ಬಾಸ್ ಮಾಡಿರೋ ತಪ್ಪಪ್ಪ ಅಂತ ಹೇಳೋಣ. ಅದು ನಮ್ ಬಾಸು ಮಲ್ಡ್ರು ಮಾಡಿಲ್ಲ, ಯಾರೋ ಸಹಪಾಠಿಗಳ ಜೊತೆಲಿ ಅವ್ರು ಮಾಡಿರೋದು ಇದು. ನಮ್ ಬಾಸ್ ಮಾಡಿಲ್ಲ. ಈಗ್ಲೂ ಹೇಳ್ತೀವಿ, ಪ್ರಾಣಿ ಪಕ್ಷಿಗಳಿಗೆ ನೋವಾದ್ರೆ ಅವ್ರ ಪಾಪ ಅಷ್ಟೊಂದು ಅವ್ರು ಅದ್ರ ಮೇಲೆ ಕೇರ್ ತಗೊಳ್ಳೋರು. ಇನ್ನು ಅವ್ರನ್ನ ಮರ್ಡರ್ ಮಾಡೋ ಅಷ್ಟು ಅವ್ರು ಅಷ್ಟೊಂದು ಅವಿವೇಕಿನ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವೆಲ್ಲ ಸುಳ್ಳು ಮೇಡಮ್. ಹಾ, ಅನ್ನಿಸ್ತದ್ ನಿಮ್ಗೆ, ಯಾಕೆಂದ್ರೆ ಮೈಕ್ ಹಿಡಿತಿರಲ್ಲ, ಅನ್ಸೆ ಅನ್ಸ್ಬೇಕು. ಹೌದೌದು, ಇರ್ಲಿ, ಸರಿನಾ? ಈಗ ಕೇಳಿ, ಇನ್ನೇನ್ ಕೇಳಿ ಹೇಳಿ. ನಾವು ಕೊಲೆ ಮಾಡಿಲ್ಲ ಅಂತಲೇ ಹೇಳ್ತೀವಿ ಈಗ್ಲೂ. ದರ್ಶನ್ ಸರ್ ಕೊಲೆ ಮಾಡಿಲ್ಲ. ಎಲ್ಲಿ ವಿಡಿಯೋ ತೋರ್ಸಿ? ಚಚ್ತಾವ್ರ ಚುಚ್ತಾವ್ರ ಏನಾರ ನಮ್ಮ ಬಾಸು?
ಅವನು ಪೆಂಗ್ ಮುಂಡೆದೆ, ನೀನು ಪೆಂಗ್ ಮುಂಡೆದೆ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ. ನಂಗೆ ಅದೇ ಬೇಜಾರಾಯ್ತು.
ಚುಚ್ತಾವ್ರ ಏನಾರ ನಮ್ಮ ಬಾಸು? ಚುಚ್ತಾವ್ರ? ತೋರ್ಸ್ರಿ ವಿಡಿಯೋ, ವಿಡಿಯೋ ತೋರ್ಸ್ರಿ, ತೋರ್ಸ್ರಿ, ವಿಡಿಯೋ ತೋರ್ಸಿ. ಸುಪ್ರೀಂ ಕೋರ್ಟ್ ಅಲ್ಲಿ ನಿಮ್ಗೆ ಏನಾರು ವಿಡಿಯೋ ಅಪ್ಡೇಟ್ ಮಾಡವ್ರ? ನೋಡು, ದರ್ಶನ್ ಸರ್ ಚುಚ್ತಾವ್ರೆ ಅಂತ, ದರ್ಶನ್ ಸರ್ ಚುಚ್ತಾವ್ರೆ ಅಂತ ತೋರ್ಸವ್ರ? ಅದೇನೋ ಇಲ್ಗೋದ್ಬಿಟ್ಟ, ಅಲ್ಗೋದ್ಬಿಟ್ಟ, ಅಲ್ಲಿ ಬೀಜ ಅದ್ ಕಿತ್ತಾಕ್ಬಿಟ್ಟ, ಅವ್ನು ಏನೇನೋ ಹೇಳ್ತಾರ. ಏನ್ರಿ ಅದು ರೀ? ನಿಜ ಇದ್ರೆ ನಿಜ ಹೇಳ್ಬೇಕು. ಅಲ್ಲಿ ಇಲ್ಲಿ ಏನ್ ಇಲ್ದಿದ್ದೆಲ್ಲ.